ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ನಾವೀಗ ಕುಸ್ತಿ ಪಂದ್ಯಾವಳಿಯ ಕೊನೆಯ ಹಂತದಲ್ಲಿದ್ದೀವಿ. ಕುಸ್ತಿ ಪಂದ್ಯಾವಳಿಯ ಕೊನೆಯ ಸಂಚಿಕೆ ಇದು. ದೊಡ್ಡಬಳ್ಳಾಪುರ ಕುಸ್ತಿ ಸಂಘ ಆಯೋಜಿಸಿ ಯಶಸ್ವಿಯಾದ ಕುಸ್ತಿಯ ವಿವಿಧ ಹಂತಗಳಲ್ಲಿ ತೂಕದ ಆಧಾರದ ಮೇಲೆ ಮಹಿಳೆಯರ ವಿಭಾಗದಲ್ಲಿ ಕನಕಪುರದ ಶ್ರೀರಕ್ಷಾ ದೊಡ್ಡಬಳ್ಳಾಪುರ ಯುವ ಕಿಶೋರಿಯಾಗಿ, ಇನ್ನು ಪುರುಷರ ವಿಭಾಗದಲ್ಲಿ ಕನಕಪುರದ ಅಭಿಷೇಕ್ ದೊಡ್ಡಬಳ್ಳಾಪುರ ಯುವ ಕಿಶೋರನಾಗಿ, ಬೆಂಗಳೂರು ಸೂಫಿಯಾನ್ ದೊಡ್ಡಬಳ್ಳಾಪುರ ಕಿಶೋರನಾಗಿ, ಮಂಡ್ಯದ ಅಂಬರೀಷ್ ದೊಡ್ಡಬಳ್ಳಾಪುರ ಕುಮಾರನಾಗಿ, ದೇವನಹಳ್ಳಿಯ ಮಧುಸೂದನ್ ದೊಡ್ಡಬಳ್ಳಾಪುರ ಕಂಠೀರವನಾಗಿ ಬಹುಮಾನವನ್ನ ಪಡೆದು ಹೆಸರಾಗಿರುವುದು ಗೊತ್ತೇ ಇದೆ. ಅದರಲ್ಲೂ ದೊಡ್ಡಬಳ್ಳಾಪುರದಲ್ಲೇ ಆಯೋಜಿಸಿ ನಡೆದ ಈ ಒಂದು ಕುಸ್ತಿ ಪಂದ್ಯದಲ್ಲಿ ದೊಡ್ಡಬಳ್ಳಾಪುರ ಪರವಾಗಿ ಸ್ಪರ್ಧಿಸಿ ಗೆದ್ದು ದೊಡ್ಡಬಳ್ಳಾಪುರಕ್ಕೆ ಕೀರ್ತಿ ತಂದ, ಅದು ದೊಡ್ಡಬಳ್ಳಾಪುರ ಕೇಸರಿ ಎನ್ನುವ ಬಿರುದಾಂಕಿತ ಧನುಂಜಯನ ಫೈನಲ್ ಪಂದ್ಯ
ತೃತೀಯ ಸ್ಥಾನದ ಕುಸ್ತಿಪಟುಗಳು
ಅರವತ್ತು ಕೆಜಿ ವಿಭಾಗದ
ಕೂಡ ಈ ಸಂಚಿಕೆಯ ವಿಶೇಷ ಅಂತ ಹೇಳ್ತಾ ಬನ್ನಿ ಹತ್ತನೇ ಸಂಚಿಕೆಯನ್ನ
ಅರವತ್ತು ಕೆಜಿ ವಿಭಾಗದ ಕುಸ್ತಿಪಟುಗಳು
ದೊಡ್ಡಬಳ್ಳಾಪುರ
ನೋಡುತ್ತಾ ಸಾಗೋಣ.
ದಿನೇಶ್ ತುಮಕೂರು ಹಾಗೂ ಆಕಾಶ್ ಬೆಂಗಳೂರು ಇಬ್ರು ತೃತೀಯ ಸ್ಥಾನ ಬಹುಮಾನ ಪಡೆಯೋದಕ್ಕೆ ಸಿದ್ಧರಾಗಿದೆ.
ಆಕಾಶ್
ಇದಾದ ನಂತರ ಬಹುಮಾನ ವಿತರಣೆ ಇರುತ್ತೆ. ಮುಂದೆ ಎಪ್ಪತ್ತು ಕೆಜಿ ವಿಭಾಗದ final Sufiyan versus M D Khan. Sufiyan ಕೆಂಪು ಪಟ್ಟಿಯಲ್ಲಿ, ಎಂ ಡಿ ಖಾನ್ ನೀಲಿ ಪಟ್ಟಿಯಲ್ಲಿ ಇಬ್ರು ಸಿದ್ಧರಾಗಿರ್ಬೇಕು.
ದೊಡ್ಡಬಳ್ಳಾಪುರ ಕಿಶೋರ, ಯುವ ಕಿಶೋರ್.
ಈಗ ನಡೆಯುತ್ತಿರುವ ಸ್ಪರ್ಧೆ ದೊಡ್ಡಬಳ್ಳಾಪುರ ಯುವ ಕಿಶೋರ್ ಪ್ರಶಸ್ತಿಗೆ. ಇದಾದ ನಂತರ ದೊಡ್ಡಬಳ್ಳಾಪುರ ಕುಮಾರ್ ವಿಭಾಗದ ಕ್ಷಮಿಸಿ ದೊಡ್ಡಬಳ್ಳಾಪುರ
ಪಟ್ಟಂದ್ರೆ ಪಟ್ಟು, ಉಡಂ ಪಟ್ಟು.
ಕಿಶೋರ, ದೊಡ್ಡಬಳ್ಳಾಪುರ ಕಿಶೋರ. ಈಗ ನಡೀತಿರೋದು ಯುವ ಕಿಶೋರ. ನೆಕ್ಸ್ಟ್ ನಡೆಯೋದು
ಕಾಲು ಕಾಲು ನೈಂಟಿ ಡಿಗ್ರಿ ಮೇಲೆ ಹೋಗಂಗಿಲ್ಲ, ಕಾಲು ಕಾಲು ಬಿಡಿಸಿ, ಕಾಲ್ ಬಿಡಿಸಿ ವಿಜಯ್ ಅವರೇ, ನೈಂಟಿ ಡಿಗ್ರಿ ಮೇಲೆ ಹೋಗ್ತಾ ಇತ್ತು.
ಪಟ್ಟಂದ್ರೆ ಪಟ್ಟು, ಉಡಂ ಪಟ್ಟು.
ಈ ಒಂದು ಯುವ ಕಿಶೋರ ಪ್ರಶಸ್ತಿಯ ನಗದು ಬಹುಮಾನವನ್ನ ಈ ಭಾಗದ ನಗರಸಭಾ ಸದಸ್ಯರಾಗಿರ್ತಕ್ಕಂತಹ ನಮ್ಮ ಚಂದ್ರಮೋಹನ್ ಅವರು ಕೊಡ್ತಾ ಇದ್ದಾರೆ.
ಈ ಕಡೆ ಬಾ ಬಂತಿ, ಬಂತಿ ಈ ಕಡೆ ಬಾ. ಮುಂದಕ್ಕೆ ಹೋಗ್ಬೇಡ, ಸ್ಪೀಕರ್ ಮುಂದೆ ಹೋಗ್ಬೇಡ, ಈ ಕಡೆ ಬನ್ನಿ.
ಈ ಭಾಗದ ಚಂದ್ರಮೋಹನ್ ಅವರು ನಮ್ಮ ನಗರಸಭಾ ಸದಸ್ಯರು ಈ ಒಂದು ಯುವ ಕಿಶೋರ ಪ್ರಶಸ್ತಿಯ ನಗದು ಬಹುಮಾನವನ್ನ ಕೊಡ್ತಾ ಇದ್ದಾರೆ.
ಮುಂದೆ ಎಪ್ಪತ್ತು ಕೆಜಿ ವಿಭಾಗದ ಪಂದ್ಯ, ಫೈನಲ್ ಪಂದ್ಯ. ಗದೆನ ಹಿಡಿದು ಸುಬ್ಬಣ್ಣವರು ಪ್ರದರ್ಶನ ನೀಡುತ್ತಿದ್ದಾರೆ. ಗದೇನ ಯುವ ಕಿಶೋರ ಪ್ರಶಸ್ತಿಯ ಗದೆ. ಉತ್ತಮವಾದ ಪ್ರಯತ್ನ. ಕುಸ್ತಿ ಆಗಿಲ್ಲ, ಚಿತ್ತ ಆಗಿಲ್ಲ.
ಆರಾಮ ಕುತ್ಕೊಳ್ಳ ಹೇಮಂತ.
ದಯವಿಟ್ಟು ತೀರ್ಪುಗಾರರು ಗಮನಿಸ್ತಾ ಇರಬೇಕು. ನೈಂಟಿ ಡಿಗ್ರಿ ಮೇಲೆ ಕಾಲು ಮಡಚಬಾರ್ದು.
ಏನು ಮಾಡೋಕ್ಕಾಗಲ್ಲ ಬಿಡು, ಏನು ಮಾಡೋಕ್ಕಾಗಲ್ಲ ಬಿಡು, ಎರಡು ಕೈ ಲಾಕ್ ಮಾಡವನೆ.
ಡಬಲ್ ನೆಲ್ಸನ್ ಅಲೋ ಇಲ್ಲ, ಸಿಂಗಲ್ ನೆಲ್ಸನ್ ಮಾತ್ರ ಅಲೋ ಇರೋದು.
ಕೈ ಹಿಡ್ಕೊ ಹೇಮಂತ, ಒಂದು ಕಾಲು ನಿಲ್ಸ್ಕೋ, ಕಾಲು ನಿಲ್ಸ್ಕೋ, ಕೈ ಬಿಡಿಸ್ಕೋ ಹಂಗೆ. ಇನ್ನೊಂದು ಕೈಯಿಂದ ಕೈ ಬಿಡಿಸ್ಕೋ, ಕೈ ಹಿಡ್ಕೊ ಒಂದು.
ಈ ಕುಸ್ತಿಯ ನಂತರ ಎಪ್ಪತ್ತು ಕೆಜಿ ವಿಭಾಗದ ಕುಸ್ತಿ ದೊಡ್ಡಬಳ್ಳಾಪುರ ಕಿಶೋರ ಪ್ರಶಸ್ತಿಗೆ ಸೆಣಸಾಟ. ಸೈಯದ್ ಸೂಫಿಯಾನ್ ಹಾಗೂ ಎಂ ಡಿ ಖಾನ್ ಇಬ್ರು ಸಿದ್ಧರಾಗಿರ್ಬೇಕು.
ಕಾಲು ನಿಲ್ಸೋ ಹೇಮಂತ. ಹಾ ಬಿಡೋ ಬಿಡೋ ಬಿಡೋ.
ಬೈಕು ತಗೊಂಡು ಅದು ಸ್ಪೀಕರ್ ಎದುರು ಹೋಗಬೇಡಿ, ಸ್ವಲ್ಪ ಲೆಫ್ಟ್ ಇರ್ರಿ ಇಲ್ಲ ರೈಟ್ ಬಿಟ್ಬಿಡ್ರಿ.
ನೀವು ಮಧ್ಯಭಾಗದಲ್ಲಿ ಚಿತ್ತಿಡಿಬೇಕು, ಹೊರಗಡೆ ಚಿತ್ತಿಡಿದ್ರೆ ಚಿತ್ ಕೊಡಲ್ಲ.
ಹೇಮಂತ ಹೇಮಂತ
ಕಡೆಯ ಒಂದು ನಿಮಿಷ ಕುಸ್ತಿಪಟುಗಳ ಗಮನಕ್ಕೆ.
ನಿಂತಾಳ, ಆರಾಮಾಗಿ ನಿಂತ್ಕೊಳ್ಳೋ ನೀನು. ಕಾಂಟ್ಯಾಕ್ಟ್ ಆಗ ಅವನ್ನ ಹಿಡ್ಕೊಳ್ಳೋ. ಅವನೇನಾದ್ರೂ ಮಾಡ್ಕೊಂಡು ನಿಂತಾಳ ನೀನು, ಮೆತ್ತಗೆ ನಿಂತಾಳ ಸಾಕು. ಅವನೇನ್ ಮಾಡ್ತಾನೆ ಮಾಡ್ಕೊಂಡ್ಲಿ. ಕೈ ಬಿಡಿಸ್ಕೋ, ಬರಲೇ.
ಸಮಯ ಮುಕ್ತಾಯವಾಗಿದೆ. ಇದಾದ ನಂತರ ಎಪ್ಪತ್ತು ಕೆಜಿ
ಧನಂಜಯ್ ಹಾಗೂ ವಿನೀತ್.
ಹಂಗೆ ನಿಲ್ಸ ನಿಲ್ಸ ಹಂಗೆ ನಿಲ್ಸ. ಲೆಫ್ಟ್ ತಿರ್ಗೋ, ಲೆಫ್ಟ್ ತಿರ್ಗೋ ಒಂದೇ ಸತಿ.
ಈ ಒಂದು ಕುಸ್ತಿಯಲ್ಲಿ ಚಿತ್ತಾಧಾರದ ಮೂಲಕ ಕೆಂಪು ಪಟ್ಟಿಯ ಅಭಿಷೇಕ್ ಅವರು ವಿಜೇತರಾಗಿರ್ತಾರೆ. ಹಾಗೂ ದ್ವಿತೀಯ ಸ್ಥಾನವನ್ನು ನೆಲಮಂಗಲದ ಹೇಮಂತ್ ಅವರು ಗಳಿಸಿರ್ತಾರೆ.
ತೃತೀಯ ಸ್ಥಾನ ದಿನೇಶ್ ಹಾಗೂ ಆಕಾಶ್ ಅಖಾಡದ ಮೇಲೆ ಬರ್ಬೇಕು ಇಬ್ರು. ದಿನೇಶ್ ಹಾಗೂ ಆಕಾಶ್.
ಕ್ಷಣದ ರಸದೌತ ಮುಂದೆ
ಇಬ್ಬರು ಕುಸ್ತಿಪಟುಗಳ ಗಮನಕ್ಕೆ
ಅಧ್ಯಕ್ಷರಾಗಿ ಲಕ್ಷ್ಮೀರವರು, ಕಾರ್ಯದರ್ಶಿಗಳಾಗಿ ನಮ್ಮ ಸೀರಣ್ಣವರು, ಉಪಾಧ್ಯಕ್ಷರಾಗಿ ನಮ್ಮ ಬಂತಿ ವೆಂಕಟೇಶಣ್ಣವರು, ಅನೇಕ ಅದೇ ರೀತಿಯಾಗಿ ಮಾರ್ಗದರ್ಶಕರಾಗಿ ಇಬ್ಬರು ಪೈಲ್ವಾನ್ಗಳು.
ಇಬ್ಬರು ಕುಸ್ತಿಪಟುಗಳ ಗಮನಕ್ಕೆ ಐದು ನಿಮಿಷದ ಕಾಲಾವಕಾಶ, ಐದು ನಿಮಿಷ ಮಾರ್ಪಿಟ್ ಕುಸ್ತಿ. ಯಾರು ವಿಜೇತರಾಗಿಲ್ಲ ಅಂದಾಗ ಎರಡು ನಿಮಿಷದ ಪಾಯಿಂಟ್ ಆಧಾರದ ಕುಸ್ತಿ. ಇದು ಈ ಒಂದು ಪಂದ್ಯಾವಳಿಯ ಅಂತಿಮ ಕುಸ್ತಿ.
ಗೌರವ ಅಧ್ಯಕ್ಷರಾಗಿ ಪೈಲ್ವಾನ್ ಚೌಡಣ್ಣ ಅವರು ಹಾಗೂ ಪಿಳ್ಳಣ್ಣ ಅವರು, ಪೈಲ್ವಾನ್ ಲಕ್ಷ್ಮಣರವರು ಅಧ್ಯಕ್ಷರಾಗಿ, ಎಸ್ ಪದ್ಮನಾಭರವರು ಉಪಾಧ್ಯಕ್ಷರು, ಆರ್ ವೆಂಕಟೇಶ್ ಬಂತಿರವರು ಅವರು ಕೂಡ ಉಪಾಧ್ಯಕ್ಷರು, ಪೈ ಶ್ರೀನಿವಾಸ್ ಅವರು ಪೈಲ್ವಾನ್ ಶ್ರೀನಿವಾಸ್ ಅವರು ಪ್ರಧಾನ ಕಾರ್ಯದರ್ಶಿಗಳು, ಪೈಲ್ವಾನ್ ವಿಶ್ವನಾಥ್ ರವರು ಖಜಾಂಚಿಗಳಾಗಿ, ಪೈಲ್ವಾನ್ ಮುನಿವೆಂಕಟೇಶ್ ಅವರು ನಿರ್ದೇಶಕರ ಸಹ ಕಾರ್ಯದರ್ಶಿಗಳಾಗಿ, ಪೈಲ್ವಾನ್ ಸುಬ್ಬಣ್ಣ ಅವರು ಸುಬ್ರವರು ನಿರ್ದೇಶಕರಾಗಿ, ಶ್ರೀಯುತ ಪೈಲ್ವಾನ್ ಅರುಣ್ ಕುಮಾರ್ ಅವರು ಸಂಘ, ಶ್ರೀಯುತ ರಾಜ್ಘಟ್ಟರವರು ಪೈಲ್ವಾನ್ ರವರು ಅವರು ಈ ಸಂಘದ ಎಲ್ಲ ಅಧಿಕಾರಿಗಳಿಗೆ ವಿಶೇಷವಾಗಿ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ಹೇಳುವಂತ ಸಮಯ.
ದೊಡ್ಡಬಳ್ಳಾಪುರ ಕೇಸರಿ,
ಈ ದಿನದ ಈ ಕ್ಷಣದ ಅಂತಿಮ ನಿಮ್ಮ ಮುಂದೆ ತುಮಕೂರು ಜಿಲ್ಲೆ ವಿರುದ್ಧವಾಗಿ ದೊಡ್ಡಬಳ್ಳಾಪುರ ತಾಲೂಕು.
ದೊಡ್ಡಬಳ್ಳಾಪುರ ಗಂಡು, ತುಮಕೂರು ಚೆಂಡು.
ಈ ಒಂದು ಜಿಲ್ಲೆ ವಿರುದ್ಧವಾಗಿ ಒಂದು ತಾಲೂಕು, ಒಂದು ಜಿಲ್ಲೆಯ ಒಂದು ತಾಲೂಕಿನ ಆಟಗಾರರ ಮುಂದೆ ಯಾವ ರೀತಿಯ ಒಂದು ಆಟ ಮುಂದುವರಿಕೆ ಕಾಣದೆ ನೋಡಬೇಕು. ಐದು ನಿಮಿಷಗಳ ಕಾದಾಟ ನಂತರದ ಒಂದು ರಿಸಲ್ಟ್ ಯಾವ ರೀತಿ ಬರ್ತದೆ ನೋಡಬೇಕು. ವೇದಿಕೆಯ ಮೇಲೆ ಒಂದು ಗದೆ, ಒಂದು ಕೇಸರಿ, ಅದೇ ದೊಡ್ಡಬಳ್ಳಾಪುರ ಕೇಸರಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು.
ಯಾರ ಪಾಲಾಗ್ತದೆ?
ಇಬ್ಬರು ಸಹ ನುರಿತ ಕುಸ್ತಿಪಟುಗಳು.
ತಮ್ಮ ಚಾಣಾಕ್ಷರ ಬುದ್ಧಿನ ಎತ್ತುಕೊಂಡು ಯಾವ ತಂಡ ವಿಜಯಶಾಲಿ, ಆ ಒಂದು ತಂಡದ ಪಟ್ಟವಾಗಿ ನಮ್ಮ ತಾಲೂಕು ಅಥವಾ ಒಂದು ತುಮಕೂರು ಜಿಲ್ಲೆಯ ನೋಡಬೇಕೀಗ. ಒಂದೆಡೆ ವೇದ್ ಆದ್ರೆ ಇನ್ನೊಂದೆಡೆ ಧನಂಜಯ.
ದೊಡ್ಡಬಳ್ಳಾಪುರ ಗಂಡು, ತುಮಕೂರು ಬೆಂಕಿ ಚೆಂಡು, ಯಾರತ್ತಾರೆ ನೋಡ್ರಿ ಬೆಂಡು.
ಈ ದಿನದ ಈ ಕ್ಷಣದ ಕಟ್ಟ ಕಡೆಯ ಕೊನೆಯ ಪ್ರಶಸ್ತಿ ದೊಡ್ಡಬಳ್ಳಾಪುರ ಕೇಸರಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ನಿಮ್ಮ ಮುಂದೆ.
ಪ್ರೇಕ್ಷಕರಲ್ಲಿ ಪ್ರೇಕ್ಷಕರನ್ನು ರಂಜಿಸುತ್ತಿರುವ ಕುಸ್ತಿ, ಕಟ್ಟ ಕಡೆಯ ಕುಸ್ತಿ ಈ ದಿನ.
ಪೈಲ್ವಾನ್ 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 ಕೇಸರಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು.
ದೊಡ್ಡಬಳ್ಳಾಪುರ ಗಂಡು, ತುಮಕೂರು ಚೆಂಡು, ಯಾರತ್ತಾರೆ ನೋಡ್ರಿ ಬೆಂಡು.
ನೋಡಬೇಕು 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 ಕೇಸರಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು. ಒಂದೇ ರೀತಿಯ ಒಂದು ಅಭ್ಯಾಸವನ್ನು ಪಡ್ಕೊಂಡಿರುವಂತಹ ಆಟಗಾರರು ನೋಡಬೇಕು. ಈಗ ಕಠಿಣ ಪರಿಶ್ರಮ ಯಾವ ರೀತಿ ಯಾರನ್ನ ಸ್ನೇಹಿತರ ಸವಾಲ್, ಇಬ್ಬರು ಆತ್ಮೀಯ ಸ್ನೇಹಿತರು ಒಂದು ಚಾಂಪಿಯನ್ ತಂಡಕ್ಕಾಗಿ ಒಂದ್ ನಿಮಿಷ. Sound off sound off sound off sound off sound off sound off. Doddaballapura ತಂಡದ ಒಂದು ಚಾಂಪಿಯನ್ ಆದ್ರೆ ಮತ್ತೊಂದು ಕಲ್ಪತರು ನಾಡು.
ಪಂಡಾಲ ಪಂಡಾಲ ಪೈಲ್ಮಾನ್
ಈ ಇಬ್ಬರು ಕೂಡ ಒಳ್ಳೆಯ ಸ್ನೇಹಿತರು. ಈಗ ಚಾಟಕ್ಕಾಗಿ ತಮ್ಮ ಚಾಣಾಕ್ಷ ಯಾವ ನೋಡಬೇಕು. ಹಲೋ ಚೆಕ್ ಹಲೋ.
ತಗೊಳ್ಳಿ, ಮೈಕ್ ತಗೊಳ್ಳಿ.
ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ದೊಡ್ಡಬಳ್ಳಾಪುರ ತಾಲೂಕಿನ ಇತಿಹಾಸದಲ್ಲಿ ನೆನಪಿರಬೇಕು ಅಂತ ಒಂದು ಅಂಶ ಅದೇನಂದ್ರೆ, ಪ್ರಪ್ರಥಮ ಬಾರಿಗೆ ತಾಲೂಕು ಕುಸ್ತಿ ಸಂಘ ರಿಜಿಸ್ಟರ್ ಮಾಡಿಸಿ ಈ ಒಂದು ಆಯೋಜನೆ ಮಾಡಿದಂತ ಹೆಗ್ಗಳಿಕೆ ಇತಿಹಾಸವನ್ನ ಪುಟದಲ್ಲಿ ಸೇರ್ತಾ ಇದೆ. ಒಂದೇ ದಿನದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಆಟಗಾರರನ್ನ ಒಳಗೊಂಡಿರುವಂತಹ ಕ್ರೀಡಾಕೂಟ ಇದಾಗಿದ್ದು, ಅತ್ಯಂತ ಶ್ರೇಷ್ಠ ಮಟ್ಟದ ಪ್ರದರ್ಶನ ನೀಡಿದಂತಹ ಎಲ್ಲ ಕ್ರೀಡಾಪಟುಗಳಿಗೆ, ವಿಶೇಷವಾಗಿ ಬಂದು ಭಾಗವಹಿಸಿದ ಕ್ರೀಡಾಪಟುಗಳಿಗೆ ನಾವು ಧನ್ಯವಾದಗಳ ಸಮಯ ಇದು. ನೆನಪಿನ
ಕುಸ್ತಿಪಟುಗಳು ಹೊಡೆದಾಡಬಾರ್ದು, ಕುಸ್ತಿ ಮಾಡಿ ಹೊಡೆದಾಡಬೇಡಿ.
ನೆನಪಿನ ಅಂಗಳದಲ್ಲಿ ಸದಾ ಇತಿಹಾಸವನ್ನ ತೋರಿಸುವಂತ ಪ್ರಯತ್ನದಲ್ಲಿ ಈ ಒಂದು ದಿವಸ, ಮುಂದೊಂದು ದಿವಸ ನಾವಿರಲ್ಲ, ಯಾರು ಇರುವುದಿಲ್ಲ ಅನ್ಕೊಳ್ಳಿ, ಮುಂದಿನ ಪೀಳಿಗೆ ನೋಡುವಂತ ಈ ಒಂದು ಇತಿಹಾಸದ ದಿನ ಇದಾಗುತ್ತೆ. ಮುಂದಿನ ದಿನಗಳಲ್ಲಿ ಇದು ದೊಡ್ಡಬಳ್ಳಾಪುರ ಇತಿಹಾಸವನ್ನ ಸೇರುವಂತಹ ಪಡಗಳಲ್ಲಿ ಈ ಒಂದು ದಿನಾಂಕ ನೋಂದಣಿ ಆಗ್ತದೆ. ಅದು ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ಎಲ್ಲ ಪದಾಧಿಕಾರಿಗಳ ಪದಾಧಿಕಾರಿಗಳ ಒಂದು ಕನಸಿನ ಕೂಸು ಈ ಒಂದು ಕ್ರೀಡಾಕೂಟ. ಇಲ್ಲಿ ಧನಂಜಯರ ಬೆಂಬಲ ಅಶ್ವತ್ಥಗಾರ ಮುಂಬರಿಕೆ ಕಾಣ್ತಾ ಇದೆ. ಈತ ಮೂಲಕ ಅದೇ ರೀತಿಯಾಗಿ ಅದೇ ರೀತಿಯಾಗಿ ಕಲ್ಪತರು ನಾಡು ತುಮಕೂರು ಜಿಲ್ಲೆಯಿಂದ ಬಂದಿರುವಂತಹ ಧನಂಜಯನ ವಿರುದ್ಧವಾಗಿ ಈಗ
ಸಮಯ ಮುಕ್ತಾಯ ಆಗಿದೆ. ಕೆಂಪು ಕುಸ್ತಿ ಚಡ್ಡಿ ಧರಿಸಿರುವಂತಹ ಆಟಗಾರ ಸ್ಥಳೀಯ ದೊಡ್ಡಬಳ್ಳಾಪುರದ ಆಟಗಾರ ಧನಂಜಯ್ ಹಾಗೂ ಕೆಂಪು ಕಪ್ಪು ಕುಸ್ತಿ ಚಡ್ಡಿ ಧರಿಸಿರುವವರು ಪೈಲ್ವಾನ್ ವಿನೋದ್ ತುಮಕೂರಿನ ಕುಸ್ತಿಪಟು. ಇಬ್ಬರು ಸಹ ನುರಿತ ಕುಸ್ತಿಪಟುಗಳು.
ಸ್ವತಃ ಅಧ್ಯಕ್ಷರಾಗಿ ತಮ್ಮ ಗರಡಿ ಮನೆಯ ಹುಡುಗ ಅವರಿಗೆ ನೋಡಿ, ಬೆಳಗಿನಿಂದಲೂ ಕೂಡ ನಾನು ಇಲ್ಲಿ ನಾನು ಒಂದು ಕಲ್ತಂತ ಪಾಠ, ಈ ಒಂದು ಸಂಘ ಯಾವುದೇ ತವರು ಆಟಗಾರರಾಗಿರೋದು ಯಾರನ್ನೂ ಕೂಡ ಎಲ್ಲಾ ರೀತಿಯ ಮನೋಭಾವನೆ ಎಲ್ಲರೂ ಕೂಡ ಒಂದೇ ಏನೋ ಒಂದು ಮನೋಭಾವನ್ನ ಹೊತ್ತಂತ ನಮ್ಮ ಸಂಸ್ಥೆ ಅದು ದೊಡ್ಡಬಳ್ಳಾಪುರ ತಾಲೂಕಿನ ಕುಸ್ತಿ ಸಂಸ್ಥೆ ಆಗ್ತದೆ. ಹಿರಿಯ ಪದಾಧಿಕಾರಿಗಳೆಲ್ಲರೂ ಸೇರಿ ಈ ಒಂದು ಕ್ರೀಡಾಕೂಟವನ್ನ ಸಂಘಟನೆ ಮಾಡಿ ಈ ಕ್ರೀಡಾಕೂಟಕ್ಕೆ ಶೋಭೆಯನ್ನು ತಂದಿರ್ತಾರೆ. ಈ ಎಲ್ಲ ನನ್ನ ಸದಸ್ಯರಿಗೆ ಹಾಗೂ ಗೌರವಾನ್ವಿತ ವ್ಯಕ್ತಿಗಳಿಗೆ, ಗೌರವ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸಹಪಾಠಿಗಳಿಗೆ ಈ ಒಂದು ಸಂಘದ ಪದಾಧಿಕಾರಿ ಎಲ್ಲ ಪದಾಧಿಕಾರಿ ನಾವು ತುಂಬಾ ಆಭಾರಿಯಾಗಿದ್ದೇವೆ. ಕಡೆಯ ಕಟ್ಟ ಕಡೆಯ ಕೊನೆಯ ಕ್ಷಣ ನಿಮ್ಮ ಮುಂದೆ ಸಮಯ ಸರಿತಾ ಇದೆ. ಅದೇ ರೀತಿಯಾಗಿ ಕೂಡ ಫಲಿತಾಂಶ ಕೂಡ ಕೆಲವೇ ಕ್ಷಣ ನಿಮ್ಮ ಮುಂದೆ ಬರ್ತಾ ಇದೆ. ಈ ಒಂದು ಕ್ರೀಡಾಕೂಟಕ್ಕೆ ಬೆನ್ನೆಲುಬಾಗಿ ನಿಂತು ನಮಗೆ ಸಹಕಾರ ನೀಡಿದಂತಹ ಈ ನಗರಸಭಾ ಸದಸ್ಯರು ಹದಿಮೂರನೇ ವಾರ್ಡ್ನ ನನ್ನ ಸ್ನೇಹಿತನು ಹಾಗೆ ಈ ಒಂದು ಕ್ರೀಡಾಕೂಟದ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿರುವಂತಹ ಬಂತಿ ವೆಂಕಟೇಶ್ ಅವರು ಹಿರಿಯರನ್ನು ಒಗ್ಗೂಡಿಸಿಕೊಂಡು ಇಲ್ಲಿ ಒಂದು ಅಂಕ ಆಗುವಂತ ಸಂದರ್ಭ, ನಾಲ್ಕು ಅಂಕಗಳ ಈ ಒಂದು ಕ್ರೀಡಾಕೂಟಕ್ಕೆ ತಮ್ಮದೇ ಆದ ಛಾಪನ್ನು ಮಾಡುತ್ತಿರುವಂತಹ ಎಲ್ಲ ಮತ್ತೊಂದು ಅಂಕ ರೆಡ್ ಟೇಪ್ ಅನ್ನ ಕೊರೆದುಕೊಂಡಂತಹ ಆಟಗಾರನಿಗೆ. ಅಲ್ಲಿ ಯಾರು ಜಗಳ ಮಾಡ್ಕೋಬೇಡಿ ಸರ್, ಕೊನೆ ಕ್ಷಣ ಆಟ ಇದೆ. ಕಟ್ಟ ಕಡೆ ಕೊನೆ ಕ್ಷಣದ ಆಟ. ದಯವಿಟ್ಟು ಯಾರು ಅಸಭ್ಯವಾಗಿ ಮಾತಾಡಬೇಡಿ. ದಯವಿಟ್ಟು ಇದು ಒಂದು ಸಂಸ್ಥೆಯ ಒಂದು ಘನತೆ ಗೌರವ ತರುವಂತಹ ಒಂದು ವಿಷಯವಾಗಿದೆ. ಇಲ್ಲಿಯವರೆಗೂ ಅತ್ಯಂತ ಶಾಂತಿಯುತವಾಗಿ ಈ ಒಂದು ಕ್ರೀಡಾಕೂಟ ಸಮರ್ಪಕವಾಗಿ ನಡೆದು ಬಂದಿದೆ. ದಯವಿಟ್ಟು ನಿಮ್ಮ ನಿಮ್ಮ ಪರ್ಸನಲ್ ಕ್ಲಾಶ್ ಅನ್ನು ತರಬೇಡಿ, ದಯವಿಟ್ಟು ನಿಶಬ್ದ ಕಾಪಾಡ್ಕೊಳ್ಳಿ. ನೋಡಿ, ಗೌರವ ಗೌರವಾಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಎಲ್ಲ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ತೀರ್ಪುಗಾರರ ತೀರ್ಮಾನಕ್ಕಾಗಿ ಅವ್ರು ಕಾಯ್ತಾ ಇದ್ದಾರೆ. ದಯವಿಟ್ಟು ಧನಂಜಯನಿಗೆ ಈಗ ಬೆಂಬಲ, ವಿನೀತ್ ರವರಿಗೆ ಜಿಲ್ಲೆಯ ಎರಡು ಅಂಕ, ಮತ್ತೊಮ್ಮೆ ಎರಡು ಅಂಕಗಳು, ಮತ್ತೊಮ್ಮೆ ಕುಸ್ತಿ ಮಾಡುವಂತ ಪ್ರಯತ್ನಕ್ಕೆ ಈಗ ತೀರ್ಪುಗಾರರಿಗೆ ಸೂಚನೆ ನೀಡಿದ್ದಾರೆ. ಮತ್ತೊಮ್ಮೆ ಕೆಂಪು ಟೇಪ್ನಲ್ಲಿ ಧನಂಜಯ ಪಂದ್ಯ ಮುಕ್ತಾಯ ಮೂಲಕ ಈ ಗದೆಯನ್ನ ಈಗ ದೊಡ್ಡಬಳ್ಳಾಪುರದ ಕೀರ್ತಿ ಪತಾಕೆಯನ್ನ ಆಯ್ಸ್ ಬನ್ನಿ ಬನ್ನಿ ಈಗ ಬನ್ನಿ, ಎಲ್ಲ ಬನ್ನಿ. ಧನ್ಯವಾದಗಳು ತೀರ್ಪುಗಾರಿಕೆ ಮಾಡಿದಂತಹ ವಿನಯ್ ರವರಿಗೆ. ಈಗ ಅಂತಿಮ ಪೈಲ್ವಾನ್, ಹೌದಣ್ಣ ಅಗ್ನಿ ಶ್ರೀಧರ್, ಆಯ್ತಣ್ಣ ಆಯ್ತಣ್ಣ ಆಯ್ತು.
ಪೈಲ್ಮಾನ್ ವೆಂಕಟೇಶ್ ಅವರ ಶಿಷ್ಯ ಮುನಿ ವೆಂಕಟೇಶ್ ಕನೂರವರು ದೊಡ್ಡಬಳ್ಳಾಪುರ ಕೇಸರಿ ಪ್ರಶಸ್ತಿಯನ್ನು.
ಭೂಮಿ ಸಿಡಿಯಲಿ ಬಾನು ನಡುಗಲಿ, ನೀನು ಹೆದರದೆ ಎದುರಿಸು ಜಗವ.
ಹಲೋ ಹಲೋ
ಗುರುತಾಗೋದು ಮನಸ್ಸಿದ್ದೋನೆ ಮೇಲೇರೋದು ಜಯಶಾಲಿಯಾಗೋ.
ಗೆದ್ದರು ಸೋಲು ದೊಡ್ಡದು, ವೀರನೆಂದಿಗೂ ಸೋಲಬಾರದು.